ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ನಮ್ಮೂರು ಬಾರ್ಕೂರು ಕಾಲೇಜಿನಲ್ಲಿ ಬಹಳಷ್ಟು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದಂಥ ಶ್ರೀ ರಾಮ್ ಭಟ್ ಸಜಂಗದ್ದೆ ಅವರ ಮನೆಗೆ. ಅವರು ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಕಳೆದ 20 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ನಾಡ್ದು ಜನವರಿ 4 ಸಂಕಮ್ಮ ತಾಯಿ ರೆಸಾರ್ಟ್ನ ಹಾಲ್ನಲ್ಲಿ 21ನೇ ವರ್ಷದ ಮಕ್ಕಳ ಸಾಹಿತ್ಯ ಸಮ್ಮೇಳನ ಆಯೋಜಿಸಿದ್ದಾರೆ. ಪ್ರಧಾನ ಸಂಘಟಕರವರು, ಅವರೊಂದಿಗೆ ಮಾತನಾಡೋಣ, ಮಕ್ಕಳ ಸಾಹಿತ್ಯ ಸಮ್ಮೇಳನದ ಬಗ್ಗೆ ತಿಳಿಯೋಣ. ಅದೇ ರೀತಿ ಈ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ.
ಕಳೆದ 20 ವರ್ಷಗಳಿಂದ ಬಾರಕೂರನ್ನು ಕೇಂದ್ರವಾಗಿಟ್ಟುಕೊಂಡು ನಾವು ಉಡುಪಿ ಜಿಲ್ಲಾ ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಂಡು ಬಂದಿದ್ದೇವೆ. ಪ್ರಧಾನವಾಗಿ 20 ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದ ಕೇಂದ್ರ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಏನನ್ನಾದರೂ ಒಳ್ಳೆಯ ವಿಚಾರವನ್ನು, ಅಂದರೆ ನೈತಿಕವಾಗಿ ಸಾಂಸ್ಕೃತಿಕವಾಗಿ ಒಳ್ಳೆಯ ವಿಚಾರಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಸಾಹಿತ್ಯ ಸಮ್ಮೇಳನ ಅನ್ನೋದನ್ನು ಪ್ರಾರಂಭ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಮಕ್ಕಳು ಭಾಗವಹಿಸೋದಕ್ಕೆ ತೊಡಗಿದರು. ಆ ಮಕ್ಕಳಿಗೆ ನಾವು ಈ ಬಾರ್ಕೂರಿನ ಮಣ್ಣಿಗೆ ಮತ್ತು ಆ ಮಕ್ಕಳಿಗೆ ಸಾಹಿತ್ಯ ಕ್ಷೇತ್ರದ ಹೊಸ ಹೊಸ ಮುಖಗಳನ್ನು ಪರಿಚಯಿಸ್ತಾ ಬಂದಿದ್ದೇವೆ. ಈ ವರ್ಷ 21ನೇ ವರ್ಷ. ನಮ್ಮ ಜೊತೆಗೆ ರೋಟರಿ ಕ್ಲಬ್ ಸೇರಿಕೊಂಡಿದೆ, ಶಾಂತಿವನ ಟ್ರಸ್ಟ್ ಧರ್ಮಸ್ಥಳದವರಿದ್ದಾರೆ, ಬೆಳಗಾವಿಯ ರಾಮಕೃಷ್ಣ ಆಶ್ರಮದವರಿದ್ದಾರೆ, barkuronline.comನವರಿದ್ದಾರೆ. ಇವರೆಲ್ಲ ನಮಗೆ ಬಹಳ ಬಹಳ ಒಳ್ಳೆಯ ರೀತಿಯಲ್ಲಿ ಸಹಕಾರವನ್ನು, ಬೆಂಬಲವನ್ನು ನೀಡುತ್ತಾ ಬಂದಿದ್ದಾರೆ. ಈ ವರ್ಷ ಇವರೆಲ್ಲರ ಒಟ್ಟಿಗೆ ನಾವು 21ನೇ ವರ್ಷದ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ನಡೆಸ್ತಾ ಇದ್ದೀವಿ. ಬಾರಕೂರಿನ ಹನೆಹಳ್ಳಿಯಲ್ಲಿರುವಂಥ ಸಂಕಮ್ಮ ತಾಯಿ ರೆಸಾರ್ಟ್ಸ್ ಸಭಾಂಗಣದಲ್ಲಿ ಈ ಸಮ್ಮೇಳನ ನಡೆಯುತ್ತದೆ. ಈ ಸಮ್ಮೇಳನದ ಉದ್ಘಾಟಕರಾಗಿ ಬರ್ತಾರೆ ಈ ವರ್ಷ ಹೊಸ ಮುಖ ಅವರು ನಮಗೆ ಪ್ರಸಿದ್ಧ ರಂಗನಟರು, ರಂಗ ನಿರ್ದೇಶಕರು, ಅನೇಕ ಧಾರಾವಾಹಿಗಳಲ್ಲಿ ಬಹಳ ಒಳ್ಳೆಯ ನಟನೆಯನ್ನು ಮಾಡಿ ಜನಾನುರಾಗಿಯಾದಂಥವರು ಶ್ರೀಯುತ ಸೇತುರಾಮ್ ಅವರು, ಬೆಂಗಳೂರಿನವರು. ಅವರು ಬಹಳ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ, ಬರ್ತೀನಿ, ಉದ್ಘಾಟಿಸಿಕೊಡ್ತೀನಿ, ಆಮೇಲೆ ಒಂದು 45 ನಿಮಿಷ ನಾನು ಮೌಲ್ಯಗಳ ಬಗ್ಗೆ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಯಿತು. ಅವರು ಬರ್ತಾರೆ, ಸಮ್ಮೇಳನವನ್ನು ಉದ್ಘಾಟಿಸ್ತಾರೆ, ಒಂದು ಮುಕ್ಕಾಲು ಗಂಟೆ ಮಕ್ಕಳನ್ನು ಉದ್ದೇಶಿಸಿ ಮೌಲ್ಯಗಳ ಬಗ್ಗೆ ಮಾತನಾಡ್ತಾರೆ. ಆಮೇಲೆ ನಾವು ಕವಿಗೋಷ್ಠಿಯನ್ನು ಏರ್ಪಡಿಸ್ತೀವಿ. ಮಕ್ಕಳೇ ಬರೆದಂಥ ಕವನಗಳನ್ನು ನಾವು ಆಹ್ವಾನಿಸಿ ಆ ಕವನಗಳನ್ನು ಸಂಕಲನ ರೂಪದಲ್ಲಿ, ಪುಸ್ತಕ ರೂಪದಲ್ಲಿ ಪ್ರಕಟಿಸಿ ಆ ಪುಸ್ತಕವನ್ನು ನಾವು ಉದ್ಘಾಟನಾ ಸಮಾರಂಭದಲ್ಲಿ ಬಿಡುಗಡೆ ಮಾಡ್ತೇವೆ. ಅದರ ಒಂದೊಂದು ಪ್ರತಿಯನ್ನು ಬರುವಂಥ ಬಾಲ ಪ್ರತಿನಿಧಿಗಳಿಗೆಲ್ಲರಿಗೂ ಕೊಡ್ತೀವಿ, ಕಿಟ್ ಕೊಡ್ತೀವಿ, ಆಕರ್ಷಕವಾದ ಕಿಟ್ ಕೊಡ್ತೀವಿ. ಬೆಳಗಾವಿಯಿಂದ ರಾಮಕೃಷ್ಣಾಶ್ರಮದವರು, ಧರ್ಮಸ್ಥಳದಿಂದ ಹೆಗ್ಗಡೆಯವರು, ಇವರೆಲ್ಲ ನಮಗೆ ಮೌಲ್ಯಾಧಾರಿತ ಪುಸ್ತಕಗಳನ್ನು ಮಕ್ಕಳಿಗೆ ಕೊಡಿ ಅಂತ ಹೇಳಿ ಕಳಿಸಿಕೊಡ್ತಾರೆ. ಅವುಗಳನ್ನೆಲ್ಲ ನಾವು ಕಿಟ್ಟಲ್ಲಿ ಹಾಕಿ ಮಕ್ಕಳಿಗೆ ಕೊಟ್ಟು ಬಿಡ್ತೀವಿ. ಕವಿಗೋಷ್ಠಿಯಲ್ಲಿ ಭಾಗವಹಿಸುವಂಥ ಮಕ್ಕಳು ಒಳ್ಳೊಳ್ಳೆಯ ಕವನಗಳನ್ನು ಬರೆದು ಕಳಿಸ್ತಾರೆ. ಈ ವರ್ಷ 23 ಮಂದಿ ಕವಿಗಳು, ಬಾಲಕವಿಗಳು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಾರೆ. ಮಕ್ಕಳು ಕವನ ಓದಿದ ಮೇಲೆ ಮಕ್ಕಳಿಗೆ ಒಂದು ಮಾರ್ಗದರ್ಶನ ನೀಡಬೇಕಲ್ಲ, ಅದಕ್ಕೆ ಸ್ವಲ್ಪ ಒಳ್ಳೆಯ ಮಕ್ಕಳ ಕವಿಯನ್ನು ಆಯ್ಕೆ ಮಾಡ್ತೀವಿ, ಮಕ್ಕಳ ಸಾಹಿತಿಯನ್ನು ಆಯ್ಕೆ ಮಾಡ್ತೀವಿ. ಈ ವರ್ಷ ಬಂಟ್ವಾಳದ ಬೆಂಜನ ಪದವಿನ ರಾಧೇಶ್ ತೋಳ್ಪಾಡಿ ಒಳ್ಳೆಯ ಮಕ್ಕಳ ಕವಿ, ಒಳ್ಳೊಳ್ಳೆಯ ಕವನಗಳನ್ನು ಬರೀತಾರೆ. ಅವರನ್ನು ನಾವು ಪ್ರೀತಿಯಿಂದ ಆಹ್ವಾನಿಸಿದ್ದೇವೆ. ಸಮನ್ವಯಕಾರರಾಗಿ ಕವಿಗೋಷ್ಠಿಯಲ್ಲಿ ಅವರು ಭಾಗವಹಿಸ್ತಾರೆ. ಈ ಮಕ್ಕಳ ಕವನ ಸಂಕಲನವನ್ನು ರೊಟೇರಿಯನ್ ರಾಜಾರಾಮ್ ಶೆಟ್ಟಿಯವರು, ಅಂತಾರಾಷ್ಟ್ರೀಯ ರೋಟರಿ ಜಿಲ್ಲೆ 3182ರ ವಲಯ ಸೇನಾನಿ, ಅವರು ಈ ಕವನ ಸಂಕಲನವನ್ನು ಬಿಡುಗಡೆ ಮಾಡ್ತಾರೆ. ಆಮೇಲೆ ಶುಭಾಶಂಸನೆಯ ಒಂದೆರಡು ಮಾತುಗಳನ್ನು ಆಡಲಿಕ್ಕಿದ್ದಾರೆ ಉಡುಪಿಯ ಡಯಟ್ ಸಂಸ್ಥೆಯ ಹಿರಿಯ ಉಪನ್ಯಾಸಕರಾಗಿರುವಂಥ ಡಾಕ್ಟರ್ ಅಶೋಕ್ ಕಾಮತ್ ಅವರು. ಆಮೇಲೆ ನಾವೇನು ಮಾಡ್ತೀವಿ ಅಂತಂದರೆ, ಈ ಸಮ್ಮೇಳನಗಳಲ್ಲಿ ಪ್ರತಿ ವರ್ಷ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಗೆದ್ದಂಥ, ಸಾಧನೆ ಮಾಡಿದಂಥ ಮಕ್ಕಳನ್ನು ಗುರುತಿಸಿ ಗೌರವಿಸುವಂಥ ಕೆಲಸವನ್ನು ಮಾಡ್ತೀವಿ, ಅಭಿನಂದಿಸ್ತೀವಿ ನಾವು. ಈ ವರ್ಷ ನಮಗೆ ಉಡುಪಿ ಜಿಲ್ಲೆಯಾದ್ಯಂತದ ಒಂದು 20 ಮಕ್ಕಳ ಎಂಟ್ರಿ ಬಂದಿದೆ, ರಾಷ್ಟ್ರಮಟ್ಟದಲ್ಲಿ ಮಿಂಚಿದವರು. ಅವರನ್ನು ನಾವು ಹಾರ, ಶಾಲು, ಆಮೇಲೆ ಫಲ, ಪುಷ್ಪ ಎಲ್ಲ ಕೊಟ್ಟು ಸನ್ಮಾನಿಸ್ತೀವಿ, ಅಭಿನಂದಿಸ್ತೀವಿ. ಅದರ ಜೊತೆಗೆ ಪ್ರಶಸ್ತಿ ಪುರಸ್ಕೃತ ಹಿರಿಯರಿದ್ದಾರೆ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅಂಥವರನ್ನು ಕೂಡ ನಾವು ಸನ್ಮಾನಿಸ್ತೀವಿ, ಅಭಿನಂದಿಸ್ತೀವಿ. ಈ ಬಾರಿ ಮಂದರ್ತಿ ಮೇಳದ ಹಿರಿಯ ಭಾಗವತರು ಉದಯ್ ಕುಮಾರ್ ಅವರು, ಆಮೇಲೆ ವಿಕಲಚೇತನ ಆ ಕ್ಷೇತ್ರದಲ್ಲಿ ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಸಾಧನೆ ಮಾಡಿ ಪ್ರಶಸ್ತಿಗಳನ್ನು ಬಾಚಿಕೊಂಡವರು ಉಮೇಶ್ ಕುಂದರ್ ಅವರು, ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ನಮ್ಮ ಶಾಂತಿವನ ಕ್ಷೇತ್ರದ ಕಾರ್ಯದರ್ಶಿ ತೋಳ್ಪಾಡಿತ್ತಾಯರು, ಒಂದು ಪರಿಷ್ಕೃತವಾದಂಥ ಒಂದು ಅದೇನೋ ಪುರಸ್ಕಾರ, ದೊಡ್ಡ ಪುರಸ್ಕಾರವನ್ನು ಶಶಿಕಾಂತ್ ಜೈನ್ ಪಡ್ಕೊಂಡಿದ್ದಾರೆ, ಅವರನ್ನು ಕೂಡ. ಹೀಗೆ 4 ಮಂದಿ ಹಿರಿಯರನ್ನು ನಾವು ಸನ್ಮಾನ ಮಾಡ್ತೇವೆ, 20 ಮಂದಿ ಮಕ್ಕಳನ್ನು ಸನ್ಮಾನ ಮಾಡ್ತೇವೆ. ಆಮೇಲೆ ಒಂದು ಒಳ್ಳೆಯ ಸೆಷನನ್ನು ನಾವು ಈ ವರ್ಷ ನಡೆಸ್ತೀವಿ ಮಕ್ಕಳಿಗಾಗಿ. ಸ್ವರೂಪಾಧ್ಯಯನ ಕೇಂದ್ರ ಮಂಗಳೂರು, ಇದರ ನಿರ್ದೇಶಕರು ವ್ಯವಸ್ಥಾಪಕರು ಆಗಿರುವಂಥ ಗೋಪಾಡ್ಕರ್ ವರ್ಷದಿಂದ ವರ್ಷಕ್ಕೆ ಹೊಸ ಹೊಸ ಅನ್ವೇಷಣೆಯನ್ನು ಮಾಡಿ ಮಕ್ಕಳಿಗೆ ಹೇಗೆ ಈ ಮೌಲ್ಯಗಳನ್ನು ತಲುಪಿಸಬಹುದು, ಮಕ್ಕಳು ಯಾವ ರೀತಿಯಲ್ಲಿ ಕಲಿತರೆ ಸಾಧನೆಯನ್ನು ಮಾಡಬಹುದು, ನೆನಪಿನ ಶಕ್ತಿಯನ್ನು ಹೇಗೆ ಅವರು ಜಾಸ್ತಿ ಮಾಡಿಕೊಳ್ಳಬಹುದು ಎಂಬಿತ್ಯಾದಿ ವಿಚಾರಗಳ ಆ ಕ್ಷೇತ್ರಗಳಲ್ಲಿ ಅನ್ವೇಷಣೆ, ಸಂಶೋಧನೆ, ಹೊಸ ಹೊಸ ಆವಿಷ್ಕಾರ ಮಾಡಿ ಅದನ್ನೆಲ್ಲ ಮಕ್ಕಳಿಗೆ ತಲುಪಿಸುವಂಥ ಒಬ್ಬ ದೊಡ್ಡ ವ್ಯಕ್ತಿ ಗೋಪಾಡ್ಕರ್ ಅವರು. ಅವರು ಬರ್ತಾರೆ, ಪ್ರೀತಿಯಿಂದ ಬರ್ತಾರೆ. ಅವರು 1-1.5 ಗಂಟೆ ಹೊತ್ತು ಮಕ್ಕಳನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇಂಥ ಆವಿಷ್ಕಾರದ ಪ್ರತಿಫಲವನ್ನು ಮಕ್ಕಳಿಗೆ ಕೊಡುವಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕಿದ್ದಾರೆ. ನಮ್ಮ ಈ ಸಮ್ಮೇಳನದ ವಿಶೇಷತೆ ಏನು ಅಂತಂದರೆ, ಎಲ್ಲ ಕಾರ್ಯಕ್ರಮಗಳನ್ನು ಮಕ್ಕಳೇ ನಿರ್ವಹಿಸುವಂಥದ್ದು.
ನಾವು ಶಾಲೆಗಳಿಗೆ ಭೇಟಿ ನೀಡಿ ಪ್ರತಿಭಾವಂತ ಮಕ್ಕಳಿದ್ದರೆ ಅವರ ವಿವರಗಳನ್ನು ಕಳುಹಿಸಿಕೊಡಿ ಅಂತ ಹೇಳ್ತೀವಿ. ಬೇರೆ ಬೇರೆ ಶಾಲೆಗಳ ಪ್ರತಿಭಾನ್ವಿತ ಮಕ್ಕಳ ವಿವರಗಳು ನಮಗೆ ಬರ್ತವೆ. ನಾವು ಆ ಶಾಲೆಗಳಿಗೆ ಹೋಗಿ ಆ ಮಕ್ಕಳನ್ನು ಭೇಟಿಯಾಗಿ ಕೊನೆಗೆ ನಾವು ಸಮ್ಮೇಳನದ ಅಧ್ಯಕ್ಷ ಸ್ಥಾನಕ್ಕೆ ಯೋಗ್ಯ ವಿದ್ಯಾರ್ಥಿಯೊಬ್ಬನನ್ನು ಆಯ್ಕೆ ಮಾಡ್ತೀವಿ. ಹಾಗೆ ಆಯ್ಕೆಯಾದಂಥ ವಿದ್ಯಾರ್ಥಿ ಈ ವರ್ಷ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸುವಂಥ ವಿದ್ಯಾರ್ಥಿ ಕಾರ್ಕಳದ ಹಿರಿಯಂಗಡಿಯ SNV ಪ್ರೌಢಶಾಲೆಯ ವಿದ್ಯಾರ್ಥಿ ಚಿರಂಜೀವಿ ಬ್ರೋವಿನ್ ಅಗೇರ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅನೇಕ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಶಾಲೆಗೆ ಕೀರ್ತಿ ತಂದವನು, ಜಿಲ್ಲೆಗೆ ಕೀರ್ತಿ ತಂದವನು ಬ್ರೋವಿನ್ ಅಗೇರ ಈ ವರ್ಷದ ಸರ್ವಾಧ್ಯಕ್ಷನಾಗಿರ್ತಾನೆ. ಆಮೇಲೆ ಕವಿಗೋಷ್ಠಿ, ಆ ಕವಿಗೋಷ್ಠಿಯ ಅಧ್ಯಕ್ಷ ಸ್ಥಾನ ಕೂಡ ಮಕ್ಕಳಿಗೆ ಹೋಗುತ್ತೆ. ಇದೇ ರೀತಿ ನಾವು ಆಯ್ಕೆ ಮಾಡೋದು, ಪ್ರತಿಭಾನ್ವಿತ ಮಕ್ಕಳನ್ನು ನಾವು ಭೇಟಿಯಾಗಿ ಯೋಗ್ಯ ವಿದ್ಯಾರ್ಥಿಯೊಬ್ಬನನ್ನು ಆಯ್ಕೆ ಮಾಡೋದು. ಕವಿಗೋಷ್ಠಿಗೆ ಈ ಬಾರಿ ಅಧ್ಯಕ್ಷ ಸ್ಥಾನವನ್ನು ತುಂಬಿಸೋದಕ್ಕೆ ಆಯ್ಕೆಯಾದಂಥವಳು ಒಬ್ಬಳು ವಿದ್ಯಾರ್ಥಿನಿ. ಆಕೆ CBSE ಪಠ್ಯಕ್ರಮದಲ್ಲಿ ಶಿಕ್ಷಣವನ್ನು ನೀಡುವಂಥ SMS ಆಂಗ್ಲ ಮಾಧ್ಯಮ ಶಾಲೆ ಬ್ರಹ್ಮಾವರ, ಇಲ್ಲಿ 10ನೇ ತರಗತಿಯಲ್ಲಿ ಕಲಿಯುತ್ತಿರುವಂಥ ವಿದ್ಯಾರ್ಥಿನಿ. ಬ್ರೋವಿನಾಗೆರ ಸರ್ವಾಧ್ಯಕ್ಷ, ಅವನು ಕೂಡ 10ನೇ ತರಗತಿಯ ವಿದ್ಯಾರ್ಥಿ. ಇದರ ಜೊತೆಗೆ ಇನ್ನೊಂದು ಮಾತು ಏನು ಹೇಳಬೇಕು ಅಂತಂದರೆ, ನಮ್ಮ ಜೊತೆಗೆ ಕಳೆದ 20 ವರ್ಷಗಳಿಂದ ನಮ್ಮ ಶಿಕ್ಷಣ ಇಲಾಖೆ ಕೈ ಜೋಡಿಸಿದೆ. ಶಿಕ್ಷಣ ಇಲಾಖೆಯವರು ಕೂಡ ಬಹಳ ಬಹಳ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಮಾಡಿ ಮಕ್ಕಳನ್ನು ಕರ್ಕೊಂಡು ಬರುವಂಥ ಶಿಕ್ಷಕರಿಗೆ ನಾವು ಅನ್ಯ ಕಾರ್ಯ ನಿಮಿತ್ತ ಸೌಲಭ್ಯವನ್ನು ಕೊಡ್ತೀವಿ, ಮಕ್ಕಳಿಗೆ ಭಾಗವಹಿಸೋದಕ್ಕೆ ಅನುಮತಿಯನ್ನು ಕೊಡ್ತೀವಿ ಅಂತ ಹೇಳಿ ಅವರು ನಮಗೆ ಭರಪೂರ ಒಂದು ಭರವಸೆಯನ್ನು ಕೊಡ್ತಾರೆ. ಹಾಗೆಯೇ ಶಿಕ್ಷಕರಿಗೆ OOD ಸೌಲಭ್ಯವನ್ನು ಕೂಡ ಕೊಡ್ತಾರೆ. ಈ ವರ್ಷ ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಭಾಗವಹಿಸುವಂಥ ಒಂದು ಸಮ್ಮೇಳನ ಇದು. ಆದ್ದರಿಂದ ಎಲ್ಲ ರೀತಿಯ ಸಹಕಾರವನ್ನು ಪ್ರತಿ ಕ್ಷೇತ್ರದಿಂದಲೂ ಪಡೆದುಕೊಂಡು ನಾವು ಈ ಸಮ್ಮೇಳನವನ್ನು ನಡೆಸ್ತಾ ಇರೋದ್ರಿಂದ ಈ ಸಮ್ಮೇಳನ ಖಂಡಿತವಾಗಿ ಯಶಸ್ವಿಯಾಗುತ್ತೆ ಅನ್ನೋ ಭರವಸೆ ನಮಗಿದೆ. ಇದರ ಜೊತೆಗೆ ನಾವು ಬೆಳಗಿನ ಉಪಾಹಾರ, ಮಧ್ಯಾಹ್ನದ ಒಳ್ಳೆಯ ಊಟ ಮಕ್ಕಳಿಗೆ, ಸಂಜೆ ಒಂದು ತಿಂಡಿ, ಒಂದು ಕಾಫಿ, ಹೀಗೆ 3 ಹೊತ್ತು ಮಕ್ಕಳಿಗೆ ಒಳ್ಳೆಯ ಆರೋಗ್ಯಕರ ಶುಚಿ ರುಚಿ ಊಟೋಪಚಾರ ಇದನ್ನು ಕೂಡ ಮಾಡ್ತೇವೆ. ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು ಒಳಗೊಂಡಂತೆ 21ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಾಡಿದ್ದು ಶನಿವಾರ 4ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4:15ರವರೆಗೆ ನಡೆದು ನಿಮ್ಮೆಲ್ಲರ ಸಹಕಾರದಿಂದ ತುಂಬ ಒಳ್ಳೆ ರೀತಿಯಲ್ಲಿ ಸಂಪನ್ನಗೊಳ್ಳಲಿದೆ. ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿದ್ದೀನಿ. ಪ್ರಧಾನ ಸಂಘಟಕನಾಗಿ ನಿಮ್ಮೆಲ್ಲರ ಸಹಕಾರವನ್ನು ಯಾವತ್ತೂ ನೆನಪಿಸಿಕೊಳ್ಳುತ್ತಾ ಈ ಸಮ್ಮೇಳನವನ್ನು ಎದುರು ನೋಡ್ತಾ ಇದ್ದೀನಿ. ತಾವೆಲ್ಲರೂ ಬನ್ನಿ, ನಮ್ಮ ಜೊತೆ ಪಾಲ್ಗೊಳ್ಳಿ, ಸಮ್ಮೇಳನದ ಯಶಸ್ಸಿನಲ್ಲಿ ಪಾಲುದಾರರಾಗಿ ಅಂತ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ.
ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದಿದ್ದು ನಮ್ಮೂರಿನ ಉಪನ್ಯಾಸಕರು ರಾಮ್ ಭಟ್ ಸಜಂಗದ್ದೆ ಸರ್ ಅವರ ಮನೆಗೆ. ಕಳೆದ 20 ವರ್ಷಗಳಿಂದ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಅಂತ ನಾನು ಹೇಳಿದ್ದೆ. ಅದೇ ರೀತಿ ಅವರು ಮಕ್ಕಳ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಬಹಳ ವಿವರವಾಗಿ ತಿಳಿಸಿದರು.
ಜನವರಿ 4, 2025 ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಶುರುವಾಗುವಂಥ ಮಕ್ಕಳ ಸಾಹಿತ್ಯ ಸಮ್ಮೇಳನಕ್ಕೆ ತಪ್ಪದೆ ಬನ್ನಿ. ಬಾರ್ಕೂರಿನ ಪ್ರತಿಷ್ಠಿತ ಸಂಕಮ್ಮತಾಯಿ ರೆಸಾರ್ಟ್ ಹಾಲ್ನಲ್ಲಿ ಜರುಗುವಂಥ ಈ ಸುಂದರ ಕಾರ್ಯಕ್ರಮ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಬನ್ನಿ, ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತೇವೆ. ಮರಿಬೇಡಿ, ಜನವರಿ 4 ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಸರಿಯಾದ ಸಮಯಕ್ಕೆ ಬನ್ನಿ. ಯಾಕಂದರೆ ರಾಮ್ ಭಟ್ ಸಜಂಗದ್ದೆ ಸರ್ ಅವರು ಸಮಯವನ್ನು ಪಾಲಿಸುವವರು. 9 ಅಂದರೆ 9 ಗಂಟೆಗೆ, ಸಂಜೆ 4 ಗಂಟೆಯಿಂದ 4 ಗಂಟೆಗೆ ಮುಗೀತದೆ. ಅಷ್ಟು ಒಂದು ಶಿಸ್ತುಬದ್ಧವಾಗಿ ಒಂದು ಕಾರ್ಯಕ್ರಮನ ಜರುಗಿಸ್ತಾರೆ. ಬನ್ನಿ, ಈ ಕಾರ್ಯಕ್ರಮವನ್ನು ವೀಕ್ಷಿಸಿ, ಮಕ್ಕಳಿಗೆ ಪ್ರೋತ್ಸಾಹಿಸಿ, ಮಕ್ಕಳ ಬೆಳವಣಿಗೆಗೆ ಸಹಕರಿಸಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.